Audio Jungle. Audio Jungle.
ಪೋಷಕರು ಮೊದಲು ಸತ್ಪ್ರಜೆಗಳಾದಲ್ಲಿ ಮಕ್ಕಳು ಭವಿಷ್ಯದ ಪ್ರಜೆಗಳಾಗ್ತಾರೆ: ಡಾ ಜಿ.ಎಸ್. ಶ್ರೀಧರ್. ತಿಪಟೂರು ನಗರದ ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಕುಮಾರ್ ಆಸ್ಪತ್ರೆಯ ಡಾಕ್ಟರ್ ಶ್ರೀಧರ್ ಅವರು, ಶಾಲಾ ವಿದ್ಯಾರ್ಥಿಗಳ ಪೋಷಕರು ತಮ್ಮ ಮನೆಯಲ್ಲಿ ಮಕ್ಕಳ ಬಗ್ಗೆ ಉದಾಸೀನತೆ ತೋರದೆ ಮಕ್ಕಳ ಚಟುವಟಿಕೆಗಳ ಬಗ್ಗೆ ಗಮನವನ್ನು ಹರಿಸಬೇಕು, ರಾಷ್ಟ್ರದ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿದರು. ಹೃದಯ ತಜ್ಞ ಡಾಕ್ಟರ್ ಜಿ.ಬಿ. ವಿವೇಚನ್ ಅವರು ಕೂಡ ಮಾತನಾಡಿದರು. ವಿದ್ಯಾರ್ಥಿ ದೆಸೆಯಲ್ಲಿ ಸಮಾಜ ಸೇವೆಯ ಮೂಲಕ ಸಮಾಜಕ್ಕೆ ಮಾದರಿಯಾಗುವ ನಿರ್ಧಾರ ತೆಗೆದುಕೊಂಡ ಚಂದನ್ ಕುಟುಂಬದ ನಿರ್ಧಾರ ಒಳ್ಳೆಯ ಬೆಳವಣಿಗೆ ಆಗಿದ್ದು, ಪೋಷಕರು ಈ ನಿಟ್ಟಿನಲ್ಲಿ ಸಾಗಿ ಸೇವೆಯಲ್ಲಿ ತಮ್ಮದೇ ಹೆಸರನ್ನ ಉಳಿಸಬೇಕಾಗಿದೆ ಅಂತ ಹೇಳಿದರು. ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಡಾಕ್ಟರ್ ಟಿ.ಆರ್. ಕೇಶವಕುಮಾರ್ ಅವರು ಕೂಡ ಮಾತನಾಡಿದರು. ಇತ್ತೀಚೆಗೆ ಶಾಲಾ ವಿದ್ಯಾರ್ಥಿ ಚಂದನ್ ಅಪಘಾತದಿಂದ ನಿಧನರಾಗಿದ್ದು, ಚಂದನ ಕುಟುಂಬ ವರ್ಗಕ್ಕೆ ಶಾಲಾ ವತಿಯಿಂದ 1 ಲಕ್ಷ ರೂಪಾಯಿಗಳ ಸಹಾಯಧನ ನಗದನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರನ್ನು ಸನ್ಮಾನಿಸಲಾಯಿತು. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಚಂದನ್ ಕುಟುಂಬ ವರ್ಗ, ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಪೋಷಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಾಗರಾಜ್ ತಿಪಟೂರು.
ಮಾಡ್ತೀವಿ, ಅದನ್ನು ನೋಡಿ ನೋಡಿ ಕಲಿತದೆ. ಹಾಗಾಗಿ ಯಾವುದೇ ವಿಚಾರ ಆಗಿರ್ಬೋದು, ನಾವು ಆ ರೀತಿ ಅದನ್ನು ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ಮಕ್ಕಳು ಅದನ್ನು ಕಲಿತವೆ. ನಾವು ಸೋಂಬೇರಿಗಳಾಗಿದ್ದು ನಾವು ಬೆಳಗ್ಗೆ ಬೇಗ ಏಳ್ದಲೆ ಮಕ್ಕಳನ್ನ ಬೇಗ ಏಳಿದ್ರೆ ಆಗಲ್ಲ. ನಾವು ಎಕ್ಸಸೈಸ್ ಮಾಡ್ದಲೆ ಬೆಳಗ್ಗೆ ಎದ್ದು ಒಂದು ವ್ಯಾಯಾಮ ಮಾಡದೆ ಮಕ್ಕಳನ್ನ ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡ್ರು ಅಂದರೆ ಮಾಡಲ್ಲ. ನಾವು ನಮ್ಮ ಸುತ್ತಮುತ್ತಲ ನಮ್ಮ ಅಕ್ಕಪಕ್ಕದವ್ರ ಜೊತೆ ಕೆಟ್ಟದಾಗಿ ಮಾತಾಡೋದು, ಕೆಟ್ಟ ಭಾಷೆ ಬಳಸೋದು ಇವೆಲ್ಲ ಮಾಡಿದರೆ ಮಕ್ಕಳು ಅದನ್ನೇ ನೋಡ್ತಿರ್ತವೆ, ನೆಕ್ಸ್ಟ್ ಅದನ್ನೇ ಮಾಡ್ತವೆ. ನಾವು ಅವ್ರನ್ನ ಬೈತೀವಿ, ಏಯ್ ಹೆಂಗೋ ಹಂಗೆ ಮಾತಾಡ್ತೀಯ, ನಾವು ಮಾತಾಡ್ಬೇಡ ಅವರು ಮಾತಾಡಬೇಡ ಅಂದರೆ. ಸೊ ಈ ಥರ ಎಲ್ಲ ವಿಚಾರಗಳು ನಮ್ಮನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತವೆ. ಮುಂಚೆ ಮುಂಚೆ ಎಲ್ಲ ಅವ್ರು ಹೇಳ್ಕೊಟ್ಟಿದ್ರೆ ನಾವು ಕಲ್ತಿದ್ವಿ. ಈಗ ಮಕ್ಕಳಿಗೆ ಹೇಳ್ಕೊಡೋದು ಬೇಕಾಗಿಲ್ಲ, ನೋಡ್ ನೋಡಿ ಕಲ್ತು ಬಿಡ್ತವೆ ಅವು. ಏನು ಏನು ಹೇಳ್ಕೊಡೋದೇ ಬೇಕಾಗಿಲ್ಲ. They are so sharp, they can pick up things very well. ಮತ್ತು ಮುಂಚೆ ಎಲ್ಲ ನಾವು ಮೇಷ್ಟ್ರು ಹೇಳಿದ್ರೆ ವೇದವಾಕ್ಯ ಆಗ್ತಿತ್ತು, ಮೇಷ್ಟ್ರು ಹೇಳಿದ್ರೆ ಮುಗ್ದೋಯ್ತು. ಬಟ್ ಈಗ ಮಕ್ಕಳಿಗೆ ಚಿಂತನೆ ಶುರುವಾಗಿದೆ, ಮೇಷ್ಟ್ರು ಯಾಕೆ ಹಾಗೆ ಹೇಳಿದ್ರು, ಮನೇಲಿ ಯಾಕೆ ಹಂಗೆ ಹೇಳ್ತಾರೆ? ಸೊ ಅದನ್ನು ವಿಮರ್ಶೆ ಮಾಡೋಂಥ ಒಂದು ವಿಚಾರ ಮಕ್ಕಳಿಗೆ ಬಂದಿದೆ. ಹಾಗಾಗಿ ನಾವೆಲ್ಲ ನಮ್ಮ, ಯಾಕಂದರೆ ಶಾಲೆಗೆ ಒಂದು ಶಾಲೆ ನಾವು ಸೆಲೆಕ್ಟ್ ಮಾಡ್ಕೊ.